ಸಮಸ್ಯೆ ಏನೈತಪ್ಪ ಅಂದ್ರ ಬಸ್ಸಿನ ಸಮಸ್ಯೆ ಐತಿ ಸರ್. ಅಚ್ಚಗಿಂದ ಬರ್ತು ಬಸ್ ಇರಂಗಿಲ್ರಿ, ಇಚ್ಚಗಿಂದ ಹೋಗ್ದು ಬಸ್ ಇರಂಗಿಲ್ರಿ. ಎಷ್ಟೋ ಬಸ್ ಖಾಲಿ ಇದ್ರು ಸ್ಟಾಪ್ ಮಾಡಂಗಿಲ್ರಿ ಸರ್. ಬಸ್ಸಿನ ಸಮಸ್ಯೆ ಜಗ್ಗ ಐತ್ರಿ. ಅದಕ್ಕ ನಾವು ಆ ಕೊರತೆ ಇವತ್ತ ಪ್ರತಿಭಟನೆ ಮಾಡಾತೇವ್ರಿ.
ನಾವೆಲ್ಲ ಹೋರಾಟ ಮಾಡಂತಿದೀವಿ. KSRTC ಇಲಾಖೆಯವರು ಏನು ಮಾಡಂತಾರೋ ಗೊತ್ತಿಲ್ಲ. ಗೌರ್ಮೆಂಟ್ ಪಗಾರವನ್ನು ತೆಗೆದುಕೊಂಡು ನಿದ್ರೆಯಲ್ಲಿ ತೊಡಗಿ ಬೆಳ್ಳಂಬೆಳಗ್ಗೆಯಲ್ಲೇ ಕನಸು ಕಾಣ ಅಂತಾರಂತೇಳಿ KSRTCಗೆ ಆಗ್ರಹನ ಮಾಡ್ತಾ ಇದ್ದೀನಿ. ಇದು.
ಶಾಲಾ ಶೈಕ್ಷಣಿಕ ವರ್ಷ ಪ್ರಾರಂಭವಾಗಿ ಸುಮಾರು 8ರಿಂದ 10 ತಿಂಗಳು ಕಳೆದರೂ ಕೂಡ ನಮ್ಗೆ ವಿದ್ಯಾರ್ಥಿಗಳಿಗೆ ಬಸ್ಸಿನ ವ್ಯವಸ್ಥೆ ಇಲ್ಲ. ಒಂದನೇದು, 6ರಿಂದ 7 ಬಾರಿ ಮನವಿಯನ್ನು ಕೊಟ್ಟರು ಸಹ ಯಾವುದೇ ರೀತಿ ಡಿಪೋ ಮ್ಯಾನೇಜರ್ ಆಗಿರ್ಬೋದು, DTO ಆಗಿರ್ಬೋದು, ಯಾವುದೇ ರೀತಿ ಕ್ರಮ ವಹಿಸವಲ್ರಿ. ಹೀಗಾಗಿ ಇವತ್ತಿನ ದಿನ ಎಲ್ಲ ವಿದ್ಯಾರ್ಥಿಗಳು ಕೂಡ್ಕೊಂಡು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಹೋರಾಟ ಮಾಡಾಕತೈತಿ.
ಅಧಿಕಾರಿಗಳಿಗೆ ಎಷ್ಟು ಮನವಿ ಕೊಟ್ಟರು ನಮ್ಮ ವಿದ್ಯಾರ್ಥಿಗಳಿಗೆ ಸ್ಪಂದಿಸ್ತಾ ಇಲ್ಲ ಅವರು. ಆದ ಕಾರಣ ಇವತ್ತು ದೊಡ್ಡ ಪ್ರಮಾಣದೊಳಗೆ ಸ್ಟ್ರೈಕ್ ಮಾಡತ್ತೀವಿ. ಇಂದಿನ ಮಕ್ಕಳ ನಾಳಿನ ಪ್ರಜೆ ಅಂತಾರ. ಇಂದಿನ ಮಕ್ಕಳಿಗೆ ಅವರು ಇದು ಕೊಡತ್ತಿಲ್ಲ ಸಹಕಾರ. ನಮಗ್ ಬಸ್ಸಿನ ಸಮಸ್ಯೆ ಭಾಳ ಐತಿ.